ಸಹಕಾರ ಸಂಘಗಳು ಹೆಚ್ಚು ಶಕ್ತಿಶಾಲಿಯಾಗಲು ಮತ್ತಷ್ಟು ಯೋಜನೆ ರೂಪಿಸಲಾಗುತ್ತಿದೆ. ಪಿಎಲ್ಡಿ ಬ್ಯಾಂಕ್ ನೂತನ ಕಚೇರಿ ಕಟ್ಟಲು ಅಧ್ಯಕ್ಷರಾದ ಸಾದಿಕ್ ಪಾತ್ರ ತುಂಬಾ ದೊಡ್ಡದು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ನೂತನವಾಗಿ ನಿರ್ಮಿತವಾಗಿದ್ದ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ನೂತನ ಕಚೇರಿಯನ್ನ ಸಚಿವರಾದ ಕೆಎನ್ ರಾಜಣ್ಣ, ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಸಾದಿಕ್ ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ಉದ್ಘಾಟನೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷರಾದ ಸಾದಿಕ್, ನೂತನ ಪಿಎಲ್ಡಿ ಬ್ಯಾಂಕ್ ಕಟ್ಟಡ ಕಟ್ಟಲು ನನಗೆ ಸಹಕರಿಸಿದ ಎಲ್ಲರಿಗೂ ಮೊದಲಿಗೆ ಧನ್ಯವಾದಗಳು. ಜನಸಾಮಾನ್ಯರು, ರೈತರು, ವ್ಯಾಪಾರಿಗಳ ಬದುಕಿನಲ್ಲಿ ಸಹಕಾರಿ ಸಂಘಗಳ ಸೇವೆ ಬಹಳಷ್ಟಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಆರಂಭವಾಗಿರುವ ಪಿಎಲ್ಡಿ ಬ್ಯಾಂಕ್ ನಗರದ ಮುಖ್ಯ ಭಾಗದಲ್ಲಿ ದೊಡ್ಡ ಕಟ್ಟಡ ಆರಂಭಿಸಿರುವುದು ಸಂತೋಷದ ಸಂಗತಿ. ಸಹಕಾರ ಸಂಘಗಳು ಹೆಚ್ಚು ಶಕ್ತಿಶಾಲಿಯಾಗಲು ಮತ್ತಷ್ಟು ಯೋಜನೆ ರೂಪಿಸಲಾಗುತ್ತಿದೆ. ಬ್ಯಾಂಕ್ನಿಂದ ರೈತರಿಗೆ, ಕ್ಷೇತ್ರದ ಜನರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಒಂದು ಒಳ್ಳೆ ಬಿಲ್ಡಿಂಗ್ ಮಾಡಿ ಈಗ ಇವತ್ತು ಶಾಸಕರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀನಿವಾಸಣ್ಣವರು, ಆಮೇಲೆ ಮಿನಿಸ್ಟರ್ ರಾಜಣ್ಣವರು, ನಮ್ಮ SLDB ಅಧ್ಯಕ್ಷರು ಹಾಗೂ MLAರಾದ ಷಡಾಕ್ಷರಿ ಸಾಹೇಬರು, ಆಮೇಲೆ MP ಸಾಹೇಬರಾದ ನಮ್ಮ ಸುಧಾಕರ್ ಸಾಹೇಬರು, ಮಾಜಿ MLAರು EK ಕೃಷ್ಣಪ್ಪಣ್ಣವರು ಎಲ್ಲರೂ ಬಂದು ನಮಗೆಲ್ಲರೂ ಸಾಥ್ ಕೊಟ್ಟಿದ್ದಾರೆ. ಇವತ್ತೊಂದು ಉದ್ಘಾಟನೆ, ಒಂದು ಸಹಕಾರ ಸಂಘ ಮಾಡಿ ಇವತ್ತು ಉದ್ಘಾಟನೆ ಮಾಡಿ ರೈತರಿಗೆ ಒಂದು ಒಳ್ಳೆ ಅನುಕೂಲ ಆಗಂಗೆ ಮುಂದಿನ ದಿನಗಳಲ್ಲಿ ಸಂಘ ನಡ್ಕೊಂಡು ಹೋಗಲಿ ಅಂತ ಆಶಿಸಿ ನಾನಿದು ಮಾಡ್ತೀನಿ.
ಹೇಗೆ ಅನಿಸ್ತಾ ಇದೆ ಸರ್ ನೂತನ ಕಟ್ಟಡ ನಿಮ್ಮ ಅಧ್ಯಕ್ಷರು ಇನಾಗ್ರೇಷನ್ ಮಾಡಿದ್ದಾರೆ, ಹೇಗೆ ಅನಿಸ್ತಾ ಇದೆ, ಹೇಗಿತ್ತು
ಸರ್? ರೈತರಿಗೆ ಅರ್ಪಿಸ್ಬೇಕು ನಾವೆಲ್ಲ, ಯಾಕಂದರೆ ರೈತರ ಕಟ್ಟಡ ಇದು, ರೈತರಿಗೆ ಅರ್ಪಿಸ್ಬೇಕು. ನಾನು ರೈತರಿಗೆ ಅರ್ಪಿಸೋಕೆ ಇಷ್ಟಪಡ್ತೀನಿ.
ಸರ್, ನಮ್ದೊಂದು ಕನಸಿತ್ತು, ನಮ್ಮ ಫೀಲ್ಡಲ್ಲಿ ಒಂದು ನೂತನವಾದ ಕಟ್ಟಡ ಆಗಬೇಕು ಅಂತ. ಈ ಕಟ್ಟಡ ಉದ್ಘಾಟನೆಯೂ ಆಗಿದೆ, ಸಚಿವರುಗಳು ಬಂದಿದ್ದಾರೆ, ಏನು ಅನ್ನಿಸ್ತಾ ಇದೆ ನಿಮಗೆ?
ಸರ್, ತುಂಬ ಒಳ್ಳೇದು ಅನ್ನಿಸ್ತದೆ, ತುಂಬ ಸಂತೋಷವಾಯಿತು. ಇವತ್ತೆಲ್ಲ ಸಚಿವರು ಬಂದಾರೆ, MLA ಬಂದಾರೆ, ನಮಗೆ ಎಲ್ಲ ರೈತರುಗಳು, ರೈತ ಬಾಂಧವಗಳು ಎಲ್ಲ ಬಂದಾರೆ. ಹಾಗಾಗಿ ಇವತ್ತು ನನಗೆ ತುಂಬ ಸಂತೋಷ ಆಗಿದೆ. ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಬಾಡಿನೂ ಸೇರಿ ಎಲ್ಲರೂ ಸೇರಿ ನಾವೊಂದು ಒಳ್ಳೆ ನಿರ್ಧಾರ ತೊಗೊಂಡು ಒಂದು ಒಳ್ಳೆ ಬಿಲ್ಡಿಂಗ್ ಮಾಡಿದ್ದೀವಿ. ಹಾಗಾಗಿ ಇವತ್ತು ಸಂತೋಷ ಆಗಿದೆ. ಸಾದಿಕ್ ಪಾಷಾ ಅಂತೇಳಿ. ಸರ್, ಅಭಿವೃದ್ಧಿಗೆ ಆಲ್ರೆಡಿ ಈಗ ನಾನು 39 ಲಕ್ಷ ಈ ಸತಿ ನಾವು ಆಧಿಕ್ಯದಲ್ಲಿದ್ದೀವಿ. ಇನ್ನು ಮುಂದೆ ಇನ್ನೂ ಒಳ್ಳೆ ಲಾಭ ಗಳಿಸಿ ನಾವು ಮುಂದೆ ಇನ್ನೂ ಅಭಿವೃದ್ಧಿ ಯತ್ನ ಬೇಕು, ಕೊಂಡೊಯ್ಕೊಳ್ಬೇಕು ಅಂತ ಆಸೆ ಪಡ್ತೀವಿ.
ಅಭಿವೃದ್ಧಿ ಜೊತೆಗೆ ಯೋಜನೆಗಳನ್ನ ಹಾಕೊಂಡಿದ್ರ
ಸರ್? ಯೋಜನೆಗಳು ನಮ್ಮಲ್ಲಿ ಆಲ್ರೆಡಿ ಸರ್ಕಾರದ ಯೋಜನೆ, ನಾವೇನು ಯೋಜನೆ ಮಾಡೋಕ್ಕೆ ಬರೋಲ್ಲ, ಯಾಕಂದರೆ ಸರ್ಕಾರ ನಮಗೇನು ಡೈರೆಕ್ಷನ್ ಕೊಡ್ತದೆ ಅದರಂತೆ ಮಾಡಬೇಕಾಗುತ್ತೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.